ನಗರ ಬೆಳೆದರೆ ಸಾಲದು, ಹಸಿರಿನಿಂದ ಉಸಿರು ಬೆಳಿಬೇಕು ಎನ್ನುವಂಥದ್ದು ಕಲ್ಪನೆ. ಈ ಹಿನ್ನೆಲೆ ಸಾಲು ಮರದ ತಿಮ್ಮಕ್ಕನ ಹಾದಿಯಲ್ಲೇ ಸಾಗುತ್ತಿದ್ದಾರೆ ಕರಾವಳಿಯ ಈ ಹಿರಿಯ ವ್ಯಕ್ತಿ. ಕಳೆದ ಹಲವಾರು ವರ್ಷಗಳಿಂದ ಯಾರ ಸಹಕಾರವೂ ಬಯಸದೆ ಸ್ವಂತ ಆಸಕ್ತಿಯಿಂದ ಪರಿಸರ ಕಾಯುವ ಕೆಲಸ ಮಾಡುತ್ತಿದ್ದಾರೆ. ಹಾಗಿದ್ರೆ ಈ ವ್ಯಕ್ತಿ ಯಾರು ಗೊತ್ತಾ? ಈ ಸ್ಟೋರಿ ನೋಡಿ.
ಇವರು ಬೇಸಿಗೆಯಲ್ಲಿ ಸ್ವಂತ ಉದ್ದೇಶದಿಂದ ಟ್ಯಾಂಕರ್ನಲ್ಲಿ ನೀರು ಹಾಕುವ ಕಾಯಕ ಮಾಡಿದ್ದಾರೆ.
ನನಗೆ ನನ್ನ ಸಂದೇಶ ಇಷ್ಟೇ, ಗಿಡ ನೆಟ್ಟರೆ ಸಾಲದು, ಅದನ್ನು ಸಹ ಪಾಲನೆ ಪೋಷಣೆ ಸಂರಕ್ಷಣೆ ಮಾಡಬೇಕು. ಮತ್ತು ಬೇರೆಯವರಿಗೂ ಕೂಡ ತಿದ್ದಿ ಹೇಳಬೇಕು. ಒಂದು ವಿಷಯದಲ್ಲಿ ನೀರು ಹಾಕದೇ ಇರೋದು, ಒಣಗೋಂಥದ್ದು ನೋಡಿ ಗೇಲಿ ಮಾಡೋದು, ಫೋಟೋ ತೆಗೆಯೋದು, ಇಂಥದ್ದೆಲ್ಲ ಮಾಡೋದಕ್ಕಿಂತ ಮುಂಚೆ ನಾವು ಅದಕ್ಕೇನಾರ ಸಂರಕ್ಷಣೆ ಮಾಡ್ಬೋದಾ ಅನ್ನೋದನ್ನು ನಾವು ತಿಳ್ಕೊಬೇಕು ಫಸ್ಟು. ಮತ್ತು ಶಾಲಾ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಅಲ್ಲಿಂದಲೂ ಹೇಳ್ತಾ ಇದ್ದೀನಿ, ಎಲ್ಲ ಹುಟ್ಟುಹಬ್ಬದ ದಿವಸದಲ್ಲಿ ಒಂದು ಗಿಡ ನೆಡಬೇಕು ಮಕ್ಕಳು ಅಂಥೇಳಿ ನಾವು ತಾವು ತೋರಿಸಿದಾಗೆ ನಾನು ಅಲ್ಲಿ ಕೆಲವು ಶಾಲಾ ಮಕ್ಕಳಿಗಾಗಿ ಕರೆದು ಸಸಿ ಗಿಡ ಎಲ್ಲ ನೆಟ್ಟು ಕೂಡ ನಾನು ಅನೌನ್ಸ್ ಮಾಡಿದ್ದೀನಿ, ಕೆಲವು ಪತ್ರಿಕೆಯಲ್ಲಿ ಬಂದಿದೆ. ಹಾಗೆ ಹುಟ್ಟುಹಬ್ಬದ ದಿನದಂದು ಒಂದು ಗಿಡ ನೆಡಬೇಕು ಅಂಥೇಳಿ ನನ್ನದು ಇದು. ಹಸಿರು ಹಸಿರು ಆಗಿರಬೇಕು ನಮ್ಮದು, ಹಸಿರೀಕರಣ ನಮ್ಮ Mangaluru ಫುಲ್ಲು ಸುತ್ತ ಹಸಿರೀಕರಣ ಆಗಬೇಕು ಅನ್ನೋ ಅಭಿಲಾಷೆ ನನಗೆ. ಮತ್ತು ಸಹಕಾರ ಸಿಕ್ಕಿದಲ್ಲಿ ಫುಲ್ಲು Mangalore ಅನ್ನು ಹಸಿರೀಕರಣ ಮಾಡುವಷ್ಟು ಉತ್ತೇಜನ ಉಂಟು ನನಗೆ.
ಅಷ್ಟೇ ಅಲ್ಲದೆ ಮಾತಾ ಅಮೃತಾನಂದಮಯಿ ಮಠ ಬೋಳೂರು, ರಾಮಕೃಷ್ಣ ಮಿಷನ್ ಸ್ವಚ್ಛತಾ ಕಾರ್ಯದಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಂತಹ ಇಳಿ ವಯಸ್ಸಿನಲ್ಲೂ ಎಲ್ಲರಿಗೂ ಮಾದರಿಯಾಗಿರುವ ಕೃಷ್ಣಪ್ಪರಿಗೆ ಸಲ್ಯೂಟ್ ಹೇಳಲೇಬೇಕು. Ganesh, Namma Kudla news twenty four into seven, Mangaluru.